ಕಾಂಡಿಮೆಂಟ್ಸ್ ಅಂಗಡಿ ಹಾಗೂ ದಿನಸಿ ಬೇಕರಿಗೆ ಬೇಕರಿಗಳಿಗೆ ಏನು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ನೋಟಿಸ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಇದೇ ತಿಂಗಳ ಅಂದ್ರೆ ಜುಲೈ ಇಪ್ಪತ್ತೈದರಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಈಗ ಏನು ಅಂಗಡಿ ಮಾಲೀಕರು ಮುಂದಾಗಿರುವಂತದ್ದು. ಈ ಬಗ್ಗೆ ಇವತ್ತು ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಅಂದ್ರೆ ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ ನಲ್ಲಿ ಈ ಒಂದು ಪ್ರತಿಭಟನೆಗೆ ಜಾಗೃತಿ ಮೂಡಿಸುವಂತ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಮುಖಂಡರು ಅಥವಾ ಸದಸ್ಯರು ಏನು ಗುಲಾಬಿ ಹೂವನ್ನು ಮತ್ತು ಕರಪತ್ರವನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀಡಿ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಸದ್ಯ ನನ್ನೊಂದಿಗೆ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿ ಶೆಟ್ಟಿ ಬೈಂದೂರ್ ಅವರು ಇದ್ದಾರೆ. ಬನ್ನಿ ನೇರವಾಗಿ ಮಾತನಾಡ್ಸೋಣ. ಸರ್, ಇವತ್ತು ಗುಲಾಬಿ ಹೂವನ್ನ ನೀಡಿ ಕರಪತ್ರವನ್ನು ನೀಡಿ ಪ್ರತಿಭಟನೆಗೆ ಮುಷ್ಕರಕ್ಕೆ ಅಥವಾ ಬೆಂಬಲವನ್ನ ಸೂಚಿಸ್ತಾ ಇದ್ದೀರಾ, ಏನ್ ಹೇಳ್ತೀರಿ?
ಇದು ಏನಂತ ಹೇಳಿದ್ರೆ, ಹೂವನ್ನ ನೀಡಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸ. ಹೂವಿನಂತ ಮನಸ್ಸಿನವರು ಹೂ ಮಾರುವಂತವ್ರು, ತರಕಾರಿ ಮಾರುವಂತವ್ರು, ನಿಂಬೆಹಣ್ಣು ಮಾರುವಂತವ್ರು, ಅವರಿಗೆ ಈ ರೀತಿಯ ದೊಡ್ಡ ದೊಡ್ಡ ಆಘಾತಗಳಿಗೆ ಹೆದರಿ ನಾನೇನಂತ ತಿಳ್ಕೊಂಡಿದ್ದೆ ಅಂದ್ರೆ, ಇಲ್ಲಿ ಅರಿವನ್ನ ನಾನು ಹೊಸದಾಗಿ ಮೂಡಿಸ್ಬೇಕು ಅನ್ಕೊಂಡಿದ್ದೆ. ಅವರು ನನಗೆ ಹೇಳ್ತಾ ಇದ್ದಾರೆ, ಸರ್ ನಾವು ಬದುಕೋದು ಹೇಗೆ ಅಂತ. ನಾನು ಹೋದ ತಕ್ಷಣ ನನ್ನ ನೋಡಿದ್ರೆ ಹೇಳ್ತಾ ಇದ್ದಾರೆ, ನಾವು ಬದುಕೋದು ಹೇಗೆ ಸರ್, ನೀವು ಮಾಡ್ತಾರೆ ಕೆಲಸ ಸರ್ ಇದೆ ಸರ್, ಯಾವಾಗ ಬರ್ಬೇಕು ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂರು ದಿನ ಬರ್ಬೇಕಾ ಕೇಳ್ತಾ ಇದ್ದಾರೆ. ಇಲ್ಲ, ಒಂದು ದಿನ ಬನ್ನಿ ಇಪ್ಪತ್ತೈದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ. ಅಂದ್ರೆ ಅವರಿಗೆ ಅಷ್ಟು ಬಿಸಿ ತಟ್ಟಿದೆ ಅಂತ ಅರ್ಥ. ಈ ಸಿದ್ದರಾಮಯ್ಯನವರೇ, ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಮೋದಿಯವರೇ, ಇದು ನಿಮ್ದು scanner ಅಲ್ಲ scammer. ಇದು scanner ಅಲ್ಲ scammer. ನೀವು ಸ್ಕ್ಯಾಮ್ ಮಾಡಿ ನಮ್ಮ ಜನಗಳನ್ನ ಬಲೆಗೆ ಹಾಕ್ತಾ ಇದ್ದೀರಿ. ಸಣ್ಣ ಪುಟ್ಟ ಉದ್ಯಮಿಗಳನ್ನ ನೀವು ಉದ್ಯಮ ಮಾಡ್ಲೇಬಾರ್ದು. ಬಡತನ ನಿರ್ಮೂಲನೆ ಮಾಡೋದು ನಿಮ್ ಕನ್ಸಲ್ಲ, ಬಡವರ ನಿರ್ಮೂಲನೆ ಮಾಡೋದು ನಿಮ್ ಕನ್ಸು ಅನ್ಸ್ತಾ ಇದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಈಗಾಗಲೇ ಕರೆ ನೀಡಾಗಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಹಾಲು ಹಾಲು ಉತ್ಪನ್ನಗಳನ್ನ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡ್ತವೆ. ಏನು ಸಣ್ಣ ಪುಟ್ಟ ಉದ್ಯಮದಾರಗಳು ಮಾರಲ್ಲ, ಟೀ ಮಾರಲ್ಲ, ಕಾಫಿ ಮಾಡಲ್ಲ. ಮಾಡೋದೇ ಹೌದಾದ್ರೂ ಬ್ಲಾಕ್ ಟೀ ಬ್ಲಾಕ್ ಕಾಫಿ, ಕಪ್ಪು ಕಾಫಿ ಕಪ್ಪು ಟೀ ಇದನ್ನ ಮಾಡ್ತಾರೆ. ಅಂಗಡಿ ಈ ತರ ಸಣ್ಣ ಪುಟ್ಟ ಅಂಗಡಿಯವ್ರು ಏನ್ ಮಾಡ್ತಾರೆ ಅಂದ್ರೆ ರಿಬ್ಬನ್ಗಳನ್ನ, ಕಪ್ಪು ರಿಬ್ಬನ್ಗಳನ್ನ ಕಟ್ಟಿ, ಕಪ್ಪು ಬಟ್ಟೆಯನ್ನ ಕಟ್ಟಿ ಪ್ರತಿಭಟನೆ ಮಾಡ್ತಾರೆ. ಇಪ್ಪತ್ತೈದನೇ ತಾರೀಕು ಬೆಳಗ್ಗೆನೆ ಫ್ರೀಡಂ ಪಾರ್ಕ್ ನಲ್ಲಿ ನಡೆಯುವಂತ ಬೃಹತ್ ಪ್ರತಿಭಟನೆ, ಕರ್ನಾಟಕದ ಇತಿಹಾಸದಲ್ಲಿ ದಾಖಲೆ ಆಗುವಂತ ಪ್ರತಿಭಟನೆ ಅದು. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ ಅಲ್ಲಿ. ಒಂದರಿಂದ ಒಂದೂವರೆ ಲಕ್ಷ ಜನ ಸೇರಿ ನಡೆಯುವಂತ ಪ್ರತಿಭಟನೆ, ನೊಂದವರ ಪ್ರತಿಭಟನೆ, ಏನು ಈ ಕಾರ್ಮಿಕರ ಪ್ರತಿಭಟನೆ ಮತ್ತು ಸಣ್ಣ ವ್ಯಾಪಾರಿಗಳ ಪ್ರತಿಭಟನೆ. ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ನನಗೆ ಖುಷಿ ಅಂತ ಹೇಳಿದ್ರೆ, ನಾನು ಮಾಹಿತಿ ಕೊಡೋಣ ಅಂತ ಬಂದೆ, ಅವರೇ ನನಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನಾವು ಬರ್ತಾ ಇದೀವಿ ಸರ್, ಏನ್ ಮಾಡ್ಬೇಕು ಒಂದ ಆರ್ಡರ್ ಮಾಡಿ ಸಾಕು, ನಾವು ಮಾಡ್ತೀವಿ ಅಂತ ಇದ್ದಾರೆ. ಅದಕ್ಕಿಂತ ಒಂದು ಆ ನೋವಿನ ಸಂಗತಿ. ಆದ್ರೆ ಅವ್ರಿಗೆ ಅರ್ಥ ಆಗಿದೆ, ಈ ನಾಡನಾಳುವ ದೊರೆ ಸಿದ್ದರಾಮಯ್ಯವರಿಗೆ ಅರ್ಥ ಆಗಿಲ್ಲ, ಇದನ್ನ ದೇಶವನ್ನಾಳುವ ದೊರೆ ನರೇಂದ್ರ ಮೋದಿಗೆ ಅರ್ಥ ಆಗಿಲ್ಲ, ಇದ್ರ ಬಗ್ಗೆ ಟ್ಯಾಕ್ಸ್ ಅಧಿಕಾರಿಗಳಿಗೆ ಅರ್ಥ ಆಗಿಲ್ಲ. ಇನ್ನೂ ತನ್ನ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದು ಸೌಜನ್ಯಕ್ಕೂ ಒಂದು ಮಾತುಕತೆ ಕರೆದಿಲ್ಲ, ಇದನ್ನ ಬಿಡೋಣ ಅನ್ನೋ ಒಂದು ಮಾತಿಲ್ಲ. ಬಹುಜನರ ಬೇಡಿಕೆಯನ್ನು ಈಡೇರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಉತ್ತರವನ್ನ ಕೊಡ್ತಾರೆ.
ಇದಿಷ್ಟು ಆ, ರವಿ ಶೆಟ್ಟಿ ಬೈಂದೂರ್ ಅವರ ಆ, ಮಾತಾಗಿತ್ತು. ಹಾಗೆ ನಮ್ಮೊಂದಿಗೆ ಇನ್ನೊಬ್ರು ಆ, ಕಾರ್ಮಿಕ ಪರಿಷತ್ನ ಆ, ಸದಸ್ಯರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ? ಗುಲಾಬಿ ಹೂವನ್ನ ನೀಡಿ, ಕರಪತ್ರವನ್ನು ನೀಡಿ ಪ್ರತಿಭಟನೆಗೆ ಬೆಂಬಲವನ್ನ ಸೂ- ಸೂಚಿಸಿದ್ರೆ ಕೇಳ್ತಾ ಇದ್ದೀರಿ, ಏನ್ ಹೇಳ್ತೀರಿ?
ಈಗ ರಸ್ತೆಯಲ್ಲಿ ಭಿಕ್ಷುಕರು scanner ಇಟ್ಕೊಂಡು ಭಿಕ್ಷೆ ಬೇಡ್ತಾರೆ ಇವತ್ತು. ಯಾಕೆಂದ್ರೆ ಕ್ಯಾಶ್ಲೆಸ್ ಕ್ಯಾಶ್ಲೆಸ್ ಅಂತ ಅಂದ್ಬಿಟ್ಟು ಆ ಭಿಕ್ಷುಕರಿಗೂ ಟ್ಯಾಕ್ಸ್ ಹಾಕೋ ಹತ್ರ ದೂರ ಏನಿಲ್ಲ. ನಾಳೆ ನಾಡದ್ರಲ್ಲಿ ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಭಿಕ್ಷುಕರಿಗೂ ಟ್ಯಾಕ್ಸ್ ಕಳಿಸ್ಬಿಡ್ತಾರೆ. ಅಂತಹ ಒಂದು ನೀತಿಗೆಟ್ಟ ಸರ್ಕಾರ ಅಂತ ಹೇಳ್ಬೋದು. ಇವತ್ತು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆಯ್ತು, ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿಲ್ಲ, ಕೇಂದ್ರದವ್ರು ಏನಾರ ಟ್ಯಾಕ್ಸ್ ಹಾಕಿದ್ರೆ ಇಪ್ಪತ್ತೈದನೇ ತಾರೀಕು ಹೋರಾಟಕ್ಕೆ ಬನ್ನಿ ರಾಜ್ಯ ಸರ್ಕಾರದವರು. ಅಥವಾ ಅವ್ರೇನಾದ್ರು ಆಯ್ತು ಅಂತ ಅಂದ್ರೆ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರದವರು ಹೋರಾಟಕ್ಕೆ ಬಂದು ಬೆಂಬಲ ಕೊಡಿ. ಇದು ಸಾಮಾನ್ಯ ಜನಕ್ಕೆ ಆಗ್ತಾ ಇರ್ತಕ್ಕಂಥ ಒಂದು ಹೊಡೆತ. ಹಾಗಾಗಿ ಒಂದು ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ರಿ, ಒಂದಷ್ಟು ಭಾಗ್ಯಗಳನ್ನ ಕೊಟ್ಟು ಜನಸಾಮಾನ್ಯರ ಮೇಲೆ ಬಹುದೊಡ್ಡ ಏರಿಕೆಯನ್ನ ಆಗ್ತಕ್ಕಂಥ ಈ ಒಂದು ಟ್ಯಾಕ್ಸ್ ಅಂದ ಪೆಡಂಭೂತ ದೂರ ಹಾಕ್ಬೇಕು. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನೀವೇನ್ ಮಲಗಿದ್ರ ಟ್ಯಾಕ್ಸ್ ಆಫೀಸರ್ಗಳು ಮಲಗಿದ್ರ? ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ಮಲಗಿದ್ರ? ಎರಡ್ ಸಾವಿರದ ಇಪ್ಪತ್ತೊಂದರ ಇಸ್ವಿಯಿಂದ ಇಲ್ಲಿ ತನಕ ಟ್ಯಾಕ್ಸ್ ಕಟ್ಟಿ ಅನ್ಬಿಟ್ಟು ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟಿ ಕಟ್ಟಿ ಅಂತ ಅನ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ರಲ್ಲ, ನಿಮ್ಗೆ ಮಾನ ಮರ್ಯಾದೆ ಏನಾರು ಇತ್ತು ಅಂತ ಅಂದ್ರೆ ಒಂದು ನಿಯೋಗವನ್ನ ಕರೀರಿ. ಏನಾಗಿದೆ, ನಾವು ಯಾಕೋಸ್ಕರ ಟ್ಯಾಕ್ಸ್ ಅನ್ನ ನೋಟಿಸ್ ಕಳ್ಸ್ ಕಳಿಸ್ತಾ ಇದ್ವಿ, ಇದರ ಉದ್ದೇಶ ಏನು, ನೀವೇನ್ ಮಾಡಿದ್ರಿ, ನೀವೆಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ರಿ, ಸಂಪೂರ್ಣ ಮಾಹಿತಿಯನ್ನ ಕೊಡುವ ಮುಖೇನವಾಗಿ ನಿಯೋ ನಿಯೋಗವನ್ನ ಕರೆಸಿ ಅದಕ್ಕೆ ಸಮಜಾಯಿಷವನ್ನು ಕೊಡುವಂತ ಒಂದು ಕೆಲಸ ಆಗ್ಬೇಕು. ಇವತ್ತು ರಾಜ್ಯಾದ್ಯಂತ ಐತಿಹಾಸಿಕ ಹೋರಾಟಕ್ಕೆ ಸಿದ್ಧತೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೇವಲ ಗುಸುಗುಸು ಅಲ್ಲೂ ಅಲ್ಲಲ್ಲೇ ಮಾತಾಡ್ಕೊಳ್ತಾ ಇದ್ದಾರೆ ಬಿಟ್ರೆ ಇದಕ್ಕೆ ಸಮಂಜಸವಾದ ಒಂದು ಪರಿಹಾರವನ್ನ ಕಂಡುಕೊಡುವಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ವಿಫಲವಾಗಿವೆ. ಆದ್ರಿಂದ ಇಪ್ಪತ್ತೈದನೇ ತಾರೀಕು ದೊಡ್ಡ ಮಟ್ಟದ ಹೋರಾಟವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲ ಸಂಘಟನೆಗಳು ಕಾರ್ಮಿಕ ಪರಿಷತ್ಗೆ ಬೆಂಬಲ ಕೊಡೋ ಮುಖೇನವಾಗಿ ನಾವು ಹೋರಾಟವನ್ನ ಸಜ್ಜು ಮಾಡಿದ್ದೀವಿ. ಧನ್ಯವಾದ.
ಇದಿಷ್ಟು ಪುಟ್ಟಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.